ವಯನಾಡು ಜನತೆಗೆ ಕೈಜೋಡಿಸಿದ ಡಿವೈಎಫ್ಐ. ವಯನಾಡ್ ಭೂಕುಸಿತ ಮೂಲಕ ಮನೆ ನಷ್ಟ ಆದವರಿಗೆ ಮನೆ ನಿರ್ಮಾಣ ಯೋಜನೆಗಾಗಿ ಡಿವೈಎಫ್ಐ ರಾಜ್ಯಾದ್ಯಂತ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅದರಿಂದ ದೊರಕುವ ಹಣವನ್ನು ಸಂಗ್ರಹಿಸಿ ಮನೆ ನಿರ್ಮಾಣ ಮಾಡಲು ತೀರ್ಮಾನಿಸಿದೆ. ಡಿವೈಎಫ್ಐ ಬಾಯಾರು ವಿಲೇಜ್ ಸಮಿತಿ ವತಿಯಿಂದ ಬಿರಿಯಾನಿ ಚಾಲೆಂಜ್ ನಡೆಯಿತು. ವಿವಿಧ ಮಂದಿಗೆ ಮನೆಗೆ ತಲುಪಿಸಿ ಬಿರಿಯಾನಿ ನೀಡಲಾಯಿತು. ಬಿರಿಯಾನಿ ಮೂಲಕ ದೊರಕುವ ಹಣವನ್ನು ರೀಬಿಲ್ಡ್ ವಯನಾಡ್ ಯೋಜನೆಗಾಗಿ ಡಿವೈಎಫ್ಐ ನೀಡಲಿದೆ. ಡಿವೈಎಫ್ಐ ಬ್ಲಾಕ್ ಸಮಿತಿ ಅಧ್ಯಕ್ಷ ವಿನಯ್ ಕುಮಾರ್ ಬಾಯಾರು ಬಿರಿಯಾನಿ ವಿತರಣೆ ಉದ್ಘಾಟಿಸಿದರು. ವಿಲೇಜ್ ಸಮಿತಿ ಅಧ್ಯಕ್ಷ ಕಾರ್ತಿಕ್ ಅಧ್ಯಕ್ಷತೆ ವಹಿಸಿದರು. ಆಸ್ಪೀರ್ ಬಾಯಾರ್, ಸಿದ್ದಿಕ್ ಆವಳ, ಆಸಿಫ್ ಬಿಕೆ, ಆಸಿಸ್ ಗಾಳಿಯಡ್ಕ, ಪ್ರಜ್ವಲ್, ಮುಸ್ತಫಾ, ದೀಕ್ಷಿತ್, ಸತ್ತಾರ್ ಬಳ್ಳೂರ್, ಆದಂ ಆವಳ, ಶರೀಫ್, ಶಬೀರ್ ಗಳಿಯಡ್ಕ, ರಹೀಂ ಬಾಯಾರು, ಅಶ್ರಫ್ ಬಾಯಾರು ಮತ್ತಿತರರು ಮಾತನಾಡಿದರು. ವಿಲೇಜ್ ಕಾರ್ಯದರ್ಶಿ ಜಕರಿಯಾ ಬಾಯಾರು ಸ್ವಾಗತಿಸಿದರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.